ಸರ್ ನಮಸ್ತೆ. ಇದು ಕಣ್ವ ಡ್ಯಾಮ್ಗೆ ಹೋಗುವಂಥ ರಸ್ತೆ. ನ್ಯಾಷನಲ್ ಹೈವೇಯಿಂದ 200 ಮೀಟ್ರ್ ಒಳಕ್ಕೆ. ಅಲ್ಲೇ ನ್ಯಾಷನಲ್ ಹೈವೇ ಇರೋದು. ಅಲ್ಲಿಂದ ಇಲ್ಲಿಗೆ 200 ಮೀಟ್ರ್ ಆಗುತ್ತೆ. ಈ ಕಣ್ವ ಡ್ಯಾಮ್ ರೋಡ್ಗೆ ಹೊಂದಾಣಿಕೆ ಆದಂಗೆ 38 ಗುಂಟೆ ಕಮರ್ಷಿಯಲ್ ಜಾಗ ನೋಡಿ. ಕಮರ್ಷಿಯಲ್ ಜಾಗ ಸುತ್ತ ಬೌಂಡ್ರಿ ಎಲ್ಲ ಫಿಕ್ಸ್ ಆಗಿ ಭರ್ತಿ ಹೊಡಿಸಿದ್ದಾರೆ. ಹಿಂದೆ ಗ್ರಾಮ. ಚೌಟ್ರಿ ಮಾಡೋಕ್ಕೆ ಒಳ್ಳೆ ಜಾಗ. ಕಮರ್ಷಿಯಲಾಗಿ ಏನು ಬೇಕಾದ್ರೂ ಮಾಡ್ಬೋದು ಈ ಜಾಗದಲ್ಲಿ. 38 ಗುಂಟೆ ಜಾಗ. ಜಾಗ ತುಂಬ ಚೆನ್ನಾಗಿದೆ, ಒಂದೇ ಪ್ಲಾಟಾಗಿದೆ ನೋಡಿ. ರೋಡ್ಗೆ ನಿಮಗೆ ಒಂದು 100 ಅಡಿ ಸಿಗುತ್ತೆ. 38 ಗುಂಟೆ ನೋಡಿ. ರೋಡು ಸೂಪರಾಗೈತೆ. ಕಣ್ವ ಡ್ಯಾಮ್ ಹೋಗುವಂಥ ರಸ್ತೆ ಇದು. ಕೆಂಗಲಲ್ಲಿ ಇರುವಂಥ ರೋಡ್ ಇದು. ಕೆಂಗಲ್ ಹೈವೇಗೆ 200 ಮೀಟ್ರ್ ಅಷ್ಟೆ. ಇಲ್ಲಿಗೂ ಈ ಜಾಗಕ್ಕೂ ಹೈವೇಗೆ 200 ಮೀಟ್ರು. ಜಾಗ ತುಂಬ ಚೆನ್ನಾಗಿದೆ, ಒಂದೇ ಪ್ಲಾಟಾಗಿದೆ, ಕಮರ್ಷಿಯಲ್ಗೆ ಆಗುವಂಥ ಜಾಗ. ಬೆಂಗಳೂರಿಗೆ 60 ಕಿಲೋಮೀಟ್ರ್ ಆಗುತ್ತೆ. ರಾಮನಗರ ಒಂದು 8-10 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಆಸಕ್ತರು CK property ಸಂಪರ್ಕಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ತೆ.